Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಜೋಳದ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಹದಿಮೂರು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಜೋಳದ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ. ವೆರೈಟಿ ಬಂದು ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ ಬಂದು ನಾಲ್ಕು ಸಾವಿರ, ಗರಿಷ್ಠ ಬೆಲೆ ಆರು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಬಂದು ಐದು ಸಾವಿರ ಐದುನೂರು. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಜೋಳ ಕನಿಷ್ಠ ಬೆಲೆ ಎರಡು ಸಾವಿರ ಐನೂರ ಎಂಟು ರೂಪಾಯಿ, ಗರಿಷ್ಠ ಬೆಲೆ ಮೂರು ಸಾವಿರ ಮುನ್ನೂರ ಹನ್ನೊಂದು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಏಳ್ನೂರ ಐವತ್ತೊಂದು. ಗದಗ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ ಬಂದು ಎರಡು ಸಾವಿರದ ಎಪ್ಪತ್ತೇಳು, ಗರಿಷ್ಠ ಬೆಲೆ ಐದು ಸಾವಿರ ಆರುನೂರ ಮೂವತ್ತೇಳು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಐನೂರ ಮೂವತ್ತೈದು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ನಾನ್ನೂರು, ಗರಿಷ್ಠ ಬೆಲೆ ಐದುನೂರು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಏಳ್ನೂರು. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಜೋಳ ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ ಮೂರು ಸಾವಿರ ಐದುನೂರು, ಗರಿಷ್ಠ ಬೆಲೆ ಆರು ಸಾವಿರ ಮುನ್ನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಇನ್ನೂರು. ಬೀದರ್ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ ನಾಲ್ಕೂವರೆ ಸಾವಿರ, ಗರಿಷ್ಠ ಬೆಲೆ ಆರು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಇನ್ನೂರು. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ವೆರೈಟಿ ಸಾವಿರ ಎಂಟುನೂರ ಅರವತ್ತು, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಎಂಟುನೂರ ಹತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಎಂಟುನೂರ ಐವತ್ತು. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಬಂದು ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ ನಾಲ್ಕೂವರೆ ಸಾವಿರ, ಗರಿಷ್ಠ ಬೆಲೆ ಐದು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಬಂದು ನಾಲ್ಕು ಸಾವಿರ ಒಂಬೈನೂರ ಐವತ್ತು. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ವೆರೈಟಿ ಕನಿಷ್ಠ ಬೆಲೆ ಮೂರು ಸಾವಿರ ನೂರು, ಗರಿಷ್ಠ ಬೆಲೆ ಐದು ಸಾವಿರ ಐನೂರ ಹತ್ತು, ಮಧ್ಯಸ್ಥ ಬೆಲೆ ಬಂದು ಮೂರು ಸಾವಿರ ಏಳ್ನೂರ ಐವತ್ತ್ಮೂರು. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಮಾರುಕಟ್ಟೆಯ ಜೋಳ ಬೆಲೆಗಳು. ನಾವು ಇಲ್ಲಿ ನೋಡಿದರೆ ಅತ್ಯಧಿಕವಾಗಿ ಜೋಳ ಬಂದು ಬಿಳಿ ಜೋಳ ಆರು ಸಾವಿರ ಐದುನೂರು ರೂಪಾಯಿವರೆಗೆ ಹೋಗಿದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಜೋಳದ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.